ಅಲ್ಲಿ ಅಣ್ಣ ಐತಿ ಓಡಾಡತಾರ ಅವರು ಎಲ್ಲಾರ ಹೋಗ್ತೀರಾ ಕರೆದಿಲ್ರಿ ನಾವ್ ಇಲ್ಲೇ ಭಾಳ ಬಿಜಿ ಅದ್ರಿ ಬೆಳಗಾವಿ ಪಾರ್ಲಿಮೆಂಟ್ ಇಲ್ಲೇ ಕೆಲ್ಸ ಬಾಳದ್ರಿ ಇಲ್ಲೇ ಮಾಡ್ತೀವಿ ಅವ್ರಲ್ಲಿ ಮಾಡೋದ್ ಇಂಡಿಪೆಂಡೆಂಟ್ ಎಮ್ ಎಲ್ ಸಿ ಡಿಶನ್ ಕಾಣೋದಿಲ್ಲ ಅದಕ್ಕೋಸ್ಕರ ನಿಮಗೆಲ್ಲ ಜೂನ್ ಅವ್ರ ಏನ್ ಹೇಳ್ತಾರಲ್ಲ ಎನ್ ಡಿ ಸೆವೆಂಟಿ ಮ್ಯಾಗತ್ತೆ ಆರಾಮಾಗಿ ಬರ್ತಾವೆ ಮೋದಿ ಪ್ರೈಮ್ ಮಿನಿಸ್ಟರ್ ಆಗ್ತಾರ ಕಾಂಗ್ರೆಸ್ ದೇಶದಲ್ಲಿ ಡೆಫಿನೆಟ್ ಆಗಿ ಯಾಕಂದ್ರೆ ನೀವು ಎಲ್ಲ ಅವ್ರು ಕಳ್ಕೊತ ಇದವ್ ನೋಡ್ತಾ ಕರ್ನಾಟಕ ತೆಲಂಗಾಣ ಎರಡು ಬಿಟ್ರೆ ಎಲ್ಲೂ ಬೇಸ್ ಇಲ್ಲ ಅವ್ರದ ಅಲ್ಲ ಬಂದ್ರೆ ಒಳ್ಳೇದು ಅಲ್ಲ

ಕುಮಾರಸ್ವಾಮಿ ಅವ್ರು ಮಾಡೋರು ಎಲ್ಲ ಪಾಲಿಟಿಕ್ಸ್ ಏನ್ ಮಾಡಕ್ ಆಗುದಲ್ರಿ ಚಲೋ ಐತೆ ಎಲ್ಲ ದೊಡ್ಡ ಸಭೆ ಮಾಡಿದ್ರಿ ಮಾಡಿ ಮಾಡಿ ನಮ್ ನಮ್ ಜನ ಎಲ್ಲ ಬಿಜೆಪಿಗೆ ಮಾಡಬೇಕು ಹೇಳಿದ್ರಿ ಸೊ ಆ ತರ ಟ್ರೆಂಡ್ ಇದೆ ಚಲೋ ಆಗ್ತೈತ್ ಅವ್ರ ಈಗ ನೋಡ್ರಿ ಇಲೆಕ್ಷನ್ ಅನ್ಕು ಎಲ್ಲಾ ನೆನಪಾಗ್ತಾವ್ರಿ ಸ್ವಾಭಿಮಾನ ಮತ್ತೊಂದು ಸೊ ಮತ್ತ ಅವರು ಇದನ್ನ ಇಶ್ಯೂ ಮಾಡೋರನ್ನ ಯಾರೆಲ್ಲ ಅವ್ರ ಜಾಗದಾಗ ಬೇರೆ ಪಾರ್ಟಿಯವ್ರಿಗೂ ಮಾಡೋರು ಅದನ್ನೇನು ಆಗೋದಿಲ್ಲ ಕರೆ ಜಗದೀಶ್ ಶೆಟ್ಟರ್ನ ಅದು ಹೊರಗಿನವ್ರು ಅನ್ನೋದನ್ನ ಜನ ಹೆಚ್ಚು ಕಮ್ಮಿ ಮರೆತಾರೋ ಚುನಾವಣೆ ಪೂರ್ತಿ ಮರಿತಾರೋ ಅವ್ರು ಅವ್ರನ್ನ ಸ್ವೀಕಾರ ಮಾಡ್ತಾರೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಜನ ಹೇಳಿ ನನಗೆ ಸೀರಿಯಸ್ ಸೀರಿಯಸ್ ಆಗಿ ನಾವು ನಮ್ಮ ಚುನಾವಣೆ ಹೆಂಗ್ ಮಾಡ್ತೇವೆ ಅದೇ ತಗೊಂಡ್ರೆ ತೊಂದರೆ ಆದರೆ ಈಗೇನು ಭಾಳ ಅಂದರೆ ಜಿದ್ ಯಾರು ಜೊತೆ ಕುಸ್ತಿ ಹಿಡಿದು ಮಾಡೋತಿಲ್ಲ ನಾವ್ರೆ ನಮ್ಮ ಚುನಾವಣೆ ಹೆಂಗ್ ಅಗದಿ ಆರಾಮಾಗಿ ಮಾಡ್ತಿದ್ದು ಇದೂನು ಇಲೆಕ್ಷನ್ ಅದು ಆರಾಮಾಗಿ ಸಮಾಧಾನಲಿ ಶಾಂತಿ ನಮ್ ಜನಕ್ಕೆ ಓಟ್ ಆಗ್ರಪ್ಪ ಅಂತ ಹೇಳ್ತೀವಿ ಅದಕ್ಕ ಹಂಗ್ ನಾವ್ ಅಂದ್ರ ಸೀರಿಯಸ್ ಅಂದ್ರ ಏನ್ ನೀವ್ ಏನ್ ಜಗಳ ಯಾರದ್ರಿ ನಮ್ ರೊಕ್ಕ ರೊಕ್ಕಿಲ್ಲ ನಮ್ ಬಿಜೆಪಿ ಅವ್ರ ಗೆಲ್ತಾರ್ರಿ ಅಲ್ಲ